ಹಿಂದೆ ಈ ದೇವಸ್ಥಾನನ ಮಹಾರಾಜರ ಕಾಲದಿಂದಲೂ ಆಡಳಿತದಿಂದ ನಡ್ಕೊಂಡು ಬರ್ತಾ ಇದೆ. ಈಗ ಪುನರ್ ದೇವಸ್ಥಾನ ಮಾಡಿ ನಾವು ಈ ಸಂಘ ಮಾಡ್ಕೊಂಡು ದೇವಸ್ಥಾನ ಕಟ್ಟಿದ್ದೀವಿ. ಹಿಂದೆ ಈ ದೇವಸ್ಥಾನದಲ್ಲಿ ಅಜ್ಜರ ಕಾಲದಲ್ಲಿ ಅಜ್ಜರು ಬಂದು ನೋಡಿದಾಗ ಹಾಲು ಕರೆದು ಹೋಗೋ ಆಕಳನ್ನ ನೋಡಿ ಅವರು ಬಂದು ಈ ದೇವಸ್ಥಾನ ಎಲ್ಲ ಪೂರ್ತಿ ಕಟ್ಟಬೇಕು ಅಂತಂದೇಳಿ ಎಲ್ಲ ಬೆಳೆನೆಲ್ಲ ಕಡಿದು ಮಾಡಿದ್ದಾರೆ. ಯಾರು ಅಂದರೆ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಶಿವಶರಣರು ಒಂದೇ ರಾತ್ರಿ ಪ್ರತಿಷ್ಠಾಪನೆ ಮಾಡಿರೋಂತಹ ಶ್ರೀ ನಂದೀಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನ ಚಿಕ್ಕಬಾಸೂರು ಗ್ರಾಮದಲ್ಲಿದೆ. ಇಲ್ಲಿನ ಇತಿಹಾಸವನ್ನು ಇಲ್ಲಿನ ಗ್ರಾಮಸ್ಥರು ಮತ್ತು ಇಲ್ಲಿನ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ಸಮರ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸಮರ?
ವಿಜಯ್ ಕುಮಾರ್.
ವಿಜಯಕುಮಾರ್ ಅಂತನಾ? ಸಮರ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಆಮೇಲೆ ಇಲ್ಲಿನ ಒಂದು ಮಹಿಮೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಹಾಂ, ಹೇಳ್ತೀನಿ.
ಹೇಳಿ.
ಹಿಂದೆ ಬೆನಕನಹಳ್ಳಿ ಭದ್ರಪ್ಪನ ಮನೆಯವ್ರದ್ದು ಆಕಳು ಒಂದು ಇಲ್ಲಿ ಬೆಳೆ ಬೆಳೆದಿತ್ತಂತೆ. ಇಲ್ಲಿ ಬಂದು ಅದು ಡೈಲಿ ಹಾಲು ಕರಿಯೋದಂತೆ. ಮನೆ ಯಾಕೆ ಹಾಲು ಕೊಡಲ್ಲ ಆಕಳು ಅಂತ ಕೇಳಿದ್ದಕ್ಕೆ ನೋಡಿ ಒಂದು ದಿವಸ ನೋಡಿದಾಗ ಇಲ್ಲಿ ಬಂದು ಹಾಲು ಕರೆದು ಹೋಗೋದಂತೆ. ಹಂಗಾಗಿ ಹಾಲು ಕೊಡ್ತಿದ್ದಿಲ್ಲ. ಅದಕ್ಕಿಂತ ಹೆಚ್ಚಿನ ಅಂತ ನಮ್ಮ ಅಣ್ಣನ ಕೇಳಿದರೆ ಹೇಳ್ತಾರೆ.
ಗ್ರಾಮಸ್ಥರ ಹತ್ರ ತಿಳ್ಕೊಬೇಕಾ?
ಗ್ರಾಮಸ್ಥರ ಹತ್ರ ತಿಳ್ಕೊಳ್ಳಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
HK Basavarajappa bin Hanumanthappa ಅಂತಂದೇಳಿ, ಚಿಕ್ಕಬಾಸೂರು ನಮ್ಮದು.
ಚಿಕ್ಕಬಾಸೂರು.
ಹಿಂದೆ ಶಿವಮೊಗ್ಗ ಜಿಲ್ಲೆ ಹೊನ್ನಾಳಿ ತಾಲೂಕು ಸಾಸಿವೆಹಳ್ಳಿ ಹೋಬಳಿ ಚಿಕ್ಕಬಾಸೂರು ಇತ್ತು. ಇವಾಗ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಸಾಸಿವೆಹಳ್ಳಿ ಹೋಬಳಿ ಆಗಿದೆ. ಹಿಂದೆ ಈ ದೇವಸ್ಥಾನನ ಮಹಾರಾಜರ ಕಾಲದಿಂದಲೂ ಆಡಳಿತದಿಂದ ನಡ್ಕೊಂಡು ಬರ್ತಾ ಇದೆ. ಈಗ ಪುನರ್ ದೇವಸ್ಥಾನ ಮಾಡಿ ನಾವು ಈ ಸಂಘ ಮಾಡ್ಕೊಂಡು ದೇವಸ್ಥಾನ ಕಟ್ಟಿದ್ದೀವಿ. ಹಿಂದೆ ಒಂದು ಆಕಳು ಬಂದು ಆ ಸ್ವಾಮಿ ಹತ್ರನ ಹಾಲು ಕರೆದು ಹೋಗೋದಂತೆ. ಆವಾಗ ಪೆಳೆ ಕಡಿದು ಯಜಮಾನ್ರುಗಳು ಊರಾಗೆ ಅಜ್ಜರು ಎಲ್ಲ ಬಂದು ನೋಡಿದಾಗ ಹಾಲು ಕರೀತಂತೆ. ಆಮೇಲೆ ದೇವಸ್ಥಾನ ಪೆಳೆ ಎಲ್ಲ ಕಡ್ದುಬಿಟ್ಟು ಎಲ್ಲ ಪೂಜೆ ಮಾಡೋಕೆ ಹಚ್ಚಿದಾಗ ಆ ಹಿಂದೆ ಯಾರೋ ದೇವತಾ ಮನುಷ್ಯರು ಒಂದೇ ರಾತ್ರಿಗೆ ದೇವಸ್ಥಾನ ಕಟ್ಟಿ ಹೋಗಿದ್ದಾರೆ. ಇದನ್ನು ಕಟ್ಟಿ ಹೋದ್ಮೇಲೆ ಮತ್ತೆ ತಿರ್ಗಾ ಇಲ್ಲಿಂದ ಇಲ್ಲಿ ತನಕ ನಾವು ಊರಿನ ಭಕ್ತರೆಲ್ಲ ಪೂಜೆ ಮಾಡ್ಕೊಂತ ವ್ಯವಸ್ಥೆ ಮಾಡ್ಕೊಂಬಂದ್ವಿ. ಇದು ಒಂದು ದೇವಸ್ಥಾನ. ಆಮೇಲೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಪಕ್ಕದಾಗಿದೆ, ಅದೊಂದು ಎರಡು ದೇವಸ್ಥಾನ ನಡ್ಕೊಂಬಂದವ್ರೆ. ಈಗ ಜೀರ್ಣೋದ್ಧಾರ ಆಗಲಿ ಅಂತಂದೇಳಿ ಈಗ ಹೊಸ ದೇವಸ್ಥಾನ ಕಟ್ಟಿ ಈ ಸ್ವಾಮಿ ಪೂಜೆ ಮಾಡೋಕ್ಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಇದು ಸುಮಾರು ಎಷ್ಟನೇ ಶತಮಾನದಲ್ಲಿ ಉದ್ಭವ ಆಗಿರೋದು ನಿಮಗೆ ತಿಳಿದ ಮಟ್ಟಿಗೆ?
ಆಗಲೇ ಇದು ಸುಮಾರು 19, 20ನೇ ಶತಮಾನದಲ್ಲಿ ಆಗಿರೋದು ಈ ದೇವಸ್ಥಾನ. ಹಿಂದೆ ಮಹಾರಾಜರ ಕಾಲದಿಂದಲೇ ಇದು ನಡ್ಕೊಂತ ಬಂದವ್ರದ್ದು.
ಅಂದರೆ ನಿಮಗೆ ತಿಳಿದ ಮಟ್ಟಿಗೆ ಒಂದು 20ನೇ ಶತಮಾನದಲ್ಲಿ ನಿಮಗೆ ಗೊತ್ತಾಗಿರೋದು.
ನಮಗೆ ಗೊತ್ತಾಗಿರೋದು 21ನೇ ಶತಮಾನದಿಂದ ಈ ಕಡೆ
ಇದು ಸ್ಥಾಪನೆಯಾಗಿ ಅಂದರೆ ಉದ್ಭವ ಅಂತ ಹೇಳ್ತಿದ್ರು, ಸ್ಥಾಪನೆ ಮಾಡಿರೋದು ಉದ್ಭವ ಆಗಿರೋದು.
ಉದ್ಭವ ಆಗಿರೋದು. ಇದು ಉದ್ಭವ ಆಗಿದ್ದೇ ಆ ಆಕಳ ಹಾಲು ಕರಿಯಕ್ಕೆ ಬಂದು ಹಾಲು ಕರಿದು ಹೋದ್ಮೇಲೆ ಇದು ಸ್ವಾಮಿ ಇಲ್ಲಿ ಐತೆ ಅಂತಂದೇಳಿ ತೆಗೆದು ಉದ್ಭವ ಆಗಿರೋದು ನೋಡ್ಕೊಂಡು ಒಬ್ಬ ಮನುಷ್ಯನ ಮೇಲೆ ಇದು ಆ ಸ್ವಾಮಿ ಬಂದು ಹೇಳಿದ ಮೇಲೆ ಇದು ಅಷ್ಟು ಇದನ್ನೆಲ್ಲ ಬೆಳೆ ಕರೆದು ದೇವಸ್ಥಾನ ಕಟ್ಟಿ ಮಾಡಿರೋದು.
ಲಿಂಗ ರೂಪದಲ್ಲಿ ಉದ್ಭವ ಆಗಿದ್ದು ಈಗ ಬಸವಣ್ಣ ರೂಪದಲ್ಲಿ ಬೆಳಗುತ್ತದೆ.
ಇದು ಅವ್ರ ಹೆಸರು?
ಅವ್ರ ಹೆಸರು ಚೆನ್ನಪ್ಪ ಅಂತಂದು ಹೇಳ್ಬಿಟ್ಟು, ಅವರು ದೇವ್ರು ಬರೋದು, ಇವ್ರು ಬಸವಣ್ಣ ದೇವ್ರು ಬರೋದು, ಅವ್ರ ಹೆಸರು ಚೆನ್ನಪ್ಪ ಅಂತ ಹೇಳ್ಬಿಟ್ಟು ಆ ಚೆನ್ನಪ್ಪನ ಮೇಲೆ ಬರೋದು. ಆಮೇಲೆ ಅವರು ಶಾಶ್ವತವಾಗಿ ಅವ್ರು ಸಾಯೋವರೆಗೂ ಆ ದೇವ್ರು ಬಂದ್ಕಂತಲೇ ಇತ್ತು. ಹಿಂದೆ ಯಾವುದೋ ಬಿದಿರುಗಡ್ಡೆಗೆ ಒಂದು ಎಮ್ಮಿಗೆ ಏನೋ ಮೈಯ ಹುಷಾರಿಲ್ದಂಗೆ ಬಸವಣ್ಣ ಕೈ ಬಿಟ್ಟ ಅನ್ನೋದಕ್ಕೆ ತುಂಬಿದ ಹೊಳೆಯಾಗೆ ದಾಟಿ ಹೋಗಿ ಅದನ್ನು ಸಂಕಷ್ಟ ಪರಿಹರಿಸಿ ಬಂದು ಮತ್ತೆ ಈ ಕಡೆಗೆ ಆ ಸ್ವಾಮಿ ಮೈ ಮೇಲೆ ಇದ್ದಾಗಲೇ ಈ ಕಡೆ ದಾಟಿ ಬಂದು ಇಲ್ಲಿ ಎಲ್ಲ ಅಷ್ಟು ಈ ದೇವಸ್ಥಾನದಾಗ ಹೇಳಿಕೆ ಕೊಡೋಕತ್ತಿದ್ದಾರೆ. ಯಾರು
ಈ ಊರಿನಲ್ಲಿ ಇದೊಂದೇನ ಉದ್ಭವ ಲಿಂಗ ಇರೋದು ಮೂರ್ತಿ?
ಇದು
ಉದ್ಭವ ಮೂರ್ತಿ ಇದೊಂದೇನ ಇರೋದು ಮತ್ತು ಬೇರೆ ಕಡೆನೇ ಇದಾವೆ?
ಇದು ಒಂದೇ ಉದ್ಭವ ಮೂರ್ತಿ ಇರೋದು ಒಂದೇ. ಎಲ್ಲ ಮೂರ್ತಿಗಳು ಮಾಡಿರೋದು ಮಾರಮ್ಮ ದೇವಸ್ಥಾನ ಒಂದು, ಹನುಮಂತೇವ್ರ ದೇವಸ್ಥಾನ ಒಂದು, ಆಮೇಲೆ ಗಣಪತಿ ದೇವಸ್ಥಾನ ಒಂದು, ಲಕ್ಷ್ಮೀ ನರಸಿಂಹ ದೇವಸ್ಥಾನ ಒಂದು, ಇಷ್ಟನ್ನು ಮೂರ್ತಿಗಳು ಮಾಡಿ ಉದ್ಘಾಟನೆ ಮಾಡಿಸಿ ದೇವಸ್ಥಾನ ಮಾಡಿರೋದು ಮಾಡಿರೋದು ನಾವು.
ಅದು ನೀವು ಮಾಡಿರೋದು.
ಎಲ್ಲ ಊರಿನವರೇ ಮಾಡಿರೋದು.
ಹೌದು, ಅದೇ ಆಂಜನೇಯ ಸ್ವಾಮಿ ಹೇಳಿ
ಆಂಜನೇಯ ಸ್ವಾಮಿ ಒಂದು
ಇದು ಉದ್ಭವ ಮೂರ್ತಿ ಅಂದರೆ ಇದೊಂದೇ
ಉದ್ಭವ ಮೂರ್ತಿ ಅಂದರೆ ಬಸವಣ್ಣ ಒಂದೇಯ. ಅದರ ಪಕ್ಕದ ಮತ್ತೊಂದು ಈಗ ಚನ್ನಬಸವಣ್ಣ ಅಂತಂದೇಳಿ ಉದ್ಭವ ಆಗೈತೆ. ಅದು ಈಗ ಇನ್ನು ಹಿಂದೆ ಒಂದು ಸಣ್ಣ ಲಿಂಗ ರೂಪದಲ್ಲಿ ಐತಿ, ಮತ್ತು ಉದ್ದಕ್ಕೆ ಅದ್ರಂಗೆ ಬೆಳೀತಾ ಐತಿ. ಈಗ ಪಕ್ಕನೇ ಇದೆ, ಅದರ ಪಕ್ಕನೇ ಬೆಳೀತಾ ಇದೆ.
ಇಲ್ಲೇ ಇದ್ರ ಪಕ್ಕನೇ. ಇಲ್ಲಿ ಹಾಲ್ಸ್ವಾಮಿಗಳ ಫೋಟೋ ಇದೆಯಲ್ಲ, ಅದ್ರದ್ದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಆ ಹಾಲು ಸ್ವಾಮಿಯವ್ರು ಬಂದು ಈ ದೇವಸ್ಥಾನ ಕೆಡವಿ ನೀವು ಬೇರೆ ಪುನರ್ ದೇವಸ್ಥಾನ ಮಾಡಿ ಪುನರುಚ್ಚಾರ ಮಾಡಿರಿ ಅಂತಂದೇಳಿ ಆ ಹಾಲು ಸ್ವಾಮಿಯವ್ರು ಬಂದು ಹೇಳಿದ ಮೇಲೆ ಹಾಲು ಸ್ವಾಮಿಯವರು ಆ ಸ್ವಾಮಿ ಹತ್ರನ ಮಾತಾಡಿ ನೀವು ದೇವಸ್ಥಾನ ಕೆಡವಿ, ಬಟ್ ನಾವು ಅಪ್ಪಣೆ ಕೊಟ್ಟರೆ ನಾವು ಗಂಟೆ ಹೊಡಿಬೇಡ್ರಮ್ಮ, ದೇವಸ್ಥಾನ ಕಟ್ಟ್ರಿ ಅಂತಂದೇಳಿ ಅವ್ರ ಅಪ್ಪಣೆ ಕೊಟ್ಟ ಮೇಲೆ ನಾವು ದೇವಸ್ಥಾನ ಕಟ್ಟಿ ಈ ದೇವಸ್ಥಾನ ಜೀರ್ಣೋದ್ಧಾರಣ ಮಾಡಿದ್ದೀವಿ.
ಅವ್ರು ಬಂದಿದ್ರ ಹಾಲ್ಸ್ವಾಮಿಯರು ಇಲ್ಲಿಗೆ?
ಹೌದೌದು, ಹಾಲು ಸ್ವಾಮಿ ಬರ್ತಾರೆ, ಪ್ರತಿ ವರ್ಷವೂ ಬರ್ತಾರೆ ಇಲ್ಲಿಗೆ.
ಇಲ್ಲಿಗೆ
ಅವತ್ತು ಬಂದು ಅವರೇ.
ಅವರೇ ಬಂದು ನಿಂತ್ಕೊಂಡಿದ್ದು ಮಾಡಿ ಅವರೇ ಮಾಡಿಸಿ ಹೋಗಿರೋದು ಇದೆಲ್ಲನ. ಮತ್ತು ಅವ್ರ ಉದ್ಘಾಟನೆಗೆ ಅವರೇ ಬಂದಿದ್ರು, ಶಂಕುಸ್ಥಾಪನೆಗೆ ಅವರೇ ಬಂದಿದ್ರು, ಕಲಸಾರೋಹಣಕ್ಕೆ ಅವರೇ ಬಂದಿದ್ರು. ಆಮೇಲೆ ಎಲ್ಲ ಆಗು ಹೋಗುಗಳು ನಮ್ಮೂರ ದೇವಸ್ಥಾನದಲ್ಲಿ ಏನು ಆಗು ಹೋಗುಗಳು ಇರ್ತಲ್ಲ ಅವರೇ ಬಂದು ನಮ್ಮ ಸಂಕಷ್ಟಗಳು ಪರಿಹರಿಸೋದು.
ಹಾಲ್ಸ್ವಾಮಿಗಳು.
ಹಾಲು ಸ್ವಾಮಿಯವರು, ರಾಂಪುರದ ಹಾಲು ಸ್ವಾಮಿಯವರು.
ಸಮರ, ಈ ದೇವಸ್ಥಾನನ ಯಾವ ಕಾಲಮಾನದಲ್ಲಿ ಸ್ಥಾಪನೆ ಆಗಿರ್ಬೋದು?
ಜಯಚಾಮರಾಜೇಂದ್ರ ಒಡೆಯರ್ ಇದ್ದಲ್ಲ, ಕೃಷ್ಣರಾಜ ಒಡೆಯರ್ ಅಪ್ಪರ ಜಯಚಾಮರಾಜೇಂದ್ರ ಒಡೆಯರ್ ಇದ್ದಲ್ಲ, ಅವ್ರ ಕಾಲದಾಗ ಆಗಿರೋದು. ಅವರು ಬಂದು ಇಲ್ಲೆಲ್ಲ ನೋಡಿದಾಗ ಶಂಕುಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಅವ್ರು ಬಂದೆಲ್ಲ ಅಷ್ಟು ಇದನ್ನೆಲ್ಲ ಮಣ್ಣೆಲ್ಲ ತೆಗೆದು ನೋಡಿದ್ರೆ ಒಂದೇ ರಾತ್ರಿಗೆ ಚೋಳರು ಅಂತ ಕಟ್ಟ ಹಿಂದೆ ಚೋಳ ದೇವಸ್ಥಾನ ಅಂತ ಹೇಳ್ತಾರೆ. ಆ ಚೋಳರು ಕಟ್ಟಿರೋದು ಇದು ಒಂದೇ ರಾತ್ರಿಗೆ. ಶಿವಶರಣರು ಕಟ್ಟಿದಾರೆ, ಚೋಳರು ಕಟ್ಟಿದಾರೆ, ಅದು ಗೊತ್ತಲ್ಲ ನಮಗೆ. ಆ ಅಜ್ಜರಿಗೇನೋ ನಾವು ಪುರಾಣ ಪುಣ್ಯಕಥೆಗಳು ಹೇಳೋ ಜೊತೆಗೆ ಹೋದಾಗ ನಾವು ಕೇಳಿದ್ದು ನಾವು ಈಗ ಕೇಳ್ತಾ ಇದೀವಿ ಅಷ್ಟೇ. ಹಾಂ, ಹಿರಿಯರು ಹೇಳಿದ್ದು ನಾವು ನಂಬಿದ್ದೀವಿ, ನಾವು ನೋಡಿದ್ವಿ.
ಈಗ ಹಿರಿಯರು ಹೇಳಿದ್ದು ನೀವು ನಮಗೆ ಹೇಳ್ತಾ ಇದ್ದೀರಾ.
ಆದರೆ ಆ ದೇವ್ರು ಬರೋದು ಚೆನ್ನಪ್ಪ ಅಂತ ಹೇಳಿದ್ವಲ್ಲ, ಅವ್ರು ನಾವು ಕಣ್ಣಾರೆ ನೋಡಿದ್ವಿ, ನಾವು ಕೇಳಿದ್ವಿ, ನಮಗೆ ಒಳ್ಳೇದಾಗೈತೆ. ಆ ಥರ ಮಂತ್ಯ ಯಾರೂ ಇಲ್ಲ, ಈಗ ಎಲ್ಲ ಹಾಳಾಗಿ ಹೋಗ್ಬಿಟ್ಟದ ಅವ್ರ ಮಂತ್ಯ.
ಹೌದು. ಈಗ ನೀವು ನೋಡಿರೋ ಮಟ್ಟಿಗೆ ಈ ದೇವಸ್ಥಾನ ಮತ್ತೆ ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಜೀರ್ಣೋದ್ಧಾರ ಮಾಡಿದ್ದೀವಿ ಅಂತ ಹೇಳಿದ್ರಲ್ಲ, ಆವಾಗ ಏನೇನಾಗಿತ್ತು?
ಹೌದು. ಈ ಅವಾಗ ಏನೇನಾಗಿತ್ತು ಅಂತ ಹೇಳಿದ್ರೆ, ಹಿಂದೆ ಒಂದೇ ರಾತ್ರಿ ಕಟ್ಟಿರೋ ದೇವಸ್ಥಾನನ ನಾವು ಏನಾರ ಮಾಡಿ ನಾವು ಹೊಸ ಹೊಸ ರೂಪ ಮಾಡಬೇಕು ಅಂತಂದೇಳಿ ಊರಾಗ ಮುಖಂಡರುಗಳೆಲ್ಲ ಸೇರಿ ಸೇರಿ ಮಾಡಿದಾಗ ಅದು ಅಪ್ಪಣೆ ಕೊಡಲಿಲ್ಲ ನಮಗೆ. ಆವಾಗ ಹಾಲು ಸ್ವಾಮಿಯವ್ರು ಕರ್ಕೊಂಬಂದು ಅಪ್ಪಣೆ ಕೇಳಿದಾಗ, ಈಗ ನಿಮ್ಮ ಕೈಲಿ ಕಟ್ಟೋದಾದರೆ ಕಟ್ಟರೆ, ಕಟ್ಟಲಿದ್ರೆ ನಿಮ್ಮ ಮೇಲೆ ಮಣ್ಣೆಲ್ಲ ತೆಗೆದ್ಬಿಟ್ಟು ಬರೀ ಮಣ್ಣಾಗ ಮಾಡಿದ್ರು. ಅವಾಗ ಸಿಮೆಂಟ್ ಮಾಡಿರಿ ಅಂತಂದು ಹೇಳ್ಬಿಟ್ಟು ಸಿಮೆಂಟ್ ಎಲ್ಲ ಮಾಡಿಸಿದ್ವಿ. ಒಂದು 10-15 ವರ್ಷ, 15-20 ವರ್ಷ ಆದಮೇಲೆ ಈ ದೇವಸ್ಥಾನದ ದುಡ್ಡು, ಆಮೇಲೆ ಹೊಲದ ದುಡ್ಡು ಎಲ್ಲ ಬಂದಮೇಲೆ ಈ ಹೊಸ ದೇವಸ್ಥಾನ ಕಟ್ಟಬೇಕು ಅಂತಂದೇಳಿ, ನಿರ್ಮಾಣ ಮಾಡಬೇಕು ಅಂತಂದೇಳಿ ಮತ್ತೆ ಅವ್ರನ್ನೇ ಕರ್ಕೊಂಬಂದು ಅವರ ಸಮ್ಮುಖದಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಮಾಡಿಸಿರೋದು.
ಈ ದೇವಸ್ಥಾನನ ಒಂದೇ ದಿನದಲ್ಲಿ ನೀವು ಕಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ, ಆ ಟೈಮಲ್ಲಿ ಏನಾರು ಆಗಿತ್ತಾ?
ಇಲ್ಲ, ಆ ಟೈಮಲ್ಲಿ
ಇಲ್ಲ ಇಲ್ಲ,
ಹಾಂ,
ಏನಾಗಿಲ್ಲ, ಯಾರಿಗೂ ಏನಾಗಿಲ್ಲ, ಬರೀ ಸಿಮೆಂಟ್ ಮಾತ್ರ ಹಾಕಿದ್ದಷ್ಟೇ.
ಬರೀ ಸಿಮೆಂಟ್ ಹಾಕಿರೋದು,
ಒಂದೇ ದಿವಸಕ್ಕಷ್ಟೇ.
ಮಣ್ಣು ತೆಗ್ಸಿ ಸಿಮೆಂಟ್ ಹಾಕಿರೋದು.
ಬೆಳಗ್ಗೆ ಎದ್ದು ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲದ ಅಷ್ಟೊತ್ತಿಗೆ ಒಂದೇ ದಿವಸಕ್ಕೆ ಸಿಮೆಂಟ್ ಹಾಕಿಬಿಟ್ರು.
ಇದೆಲ್ಲ ದಬಾಸ್ ಕಲ್ಲಿದ್ದು, ದಬಾಸ್ ಕಲ್ಲಿನ ಮೇಲೆ ಸಿಮೆಂಟ್ ಹಾಕಿದ್ದು.
ಮತ್ತೆ ತಿರುಗಿ ಒಂದು ಸಿಮೆಂಟಿನ ಹೆಂಡೆ ಇಡೋಕ್ಕಾಗಿಲ್ಲ ನಮ್ಮ ಕೈಯಿಂದ ಅದ್ರ ಮೇಲೆ.
ಒಂದೇ ದಿನದಲ್ಲಿ.
ಒಂದೇ ದಿವಸಕ್ಕೆ ಅಷ್ಟೇ ಮಾಡಿದ್ದು. ಸಾಯಂಕಾಲ ಹೊತ್ತು ಮುಳುಗತ್ತೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡಿದ್ದು. ತಿರುಗಿ ಎಲ್ಲೆಲ್ಲಿತ್ತು ಹೆಂಗೆಂಗಿತ್ತು ಹಂಗೆ ಇತ್ತು, ಅದು ಏನು ಮಾಡೋಕ್ಕೋಗಿಲ್ಲ.
ಆವಾಗ ನೀವು ಹುಡುಗರು ಆಗಿರೋ ಟೈಮ್ನಲ್ಲಿ.
ಹೌದೌದೌದು.
ಮತ್ತು ಇವಾಗ ಜೀರ್ಣೋದ್ಧಾರ ಇವಾಗ ತುಂಬ ಚೆನ್ನಾಗಿದೆಯಲ್ಲ.
ಇವಾಗ ಚೆನ್ನಾಗಿದೆ ಅಂದರೆ ಅವರು ಹಾಲು ಸ್ವಾಮಿಯವ್ರು ಬಂದು ಅಪ್ಪಣೆ ಕೊಟ್ಟರೆ ನೀನು ಮಾಡ್ರಿ ಅಂತಂದು ಹೇಳಿ ಅವರು ಆ ಗುರುಗಳು ಬಂದು ನಮಗೆ ಅಪ್ಪಣೆ ಕೊಟ್ಟ ಮೇಲೆ ನಾವು ಮಾಡಿಸಿದ್ದೀವಿ.
ಅವರೇ ಅವ್ರು ಪೂಜೆ ಮಾಡಿಸಿ ಆಯ ಮಾಡಿಸಿ, ಅವರೇ ಪೂಜೆ ಮಾಡಿಸಿ ಆಯ ಮಾಡಿಸಿ,
ಅವರೇ ಪೂಜೆ ಮಾಡಿಸ್ಬಿಟ್ಟು ಅವರೇ ಆ ಶಂಕುಸ್ಥಾಪನೆ ಕಲ್ಲು ಕಡಿ ದೇವಸ್ಥಾನದ
ಇದು ನೆರವೇರ್ತತಿ ಮಾಡಿ ನೀವು ಒಂದೇ ಇನ್ಮೇಲೆ ಮುಂದುವರಿತತಿ ಅಂತ ಹೇಳಿದ ಮೇಲೆ ಮಾಡಿಸಿದ್ದು. ನಮ್ಮ
ಹಾಂ ಹಾಂ
ಅದ್ರ ಮೇಲೆ ನಮಗೇನೋ ಒಂದು ಯಾರಿಗೂ ಒಂದು ಮೂಗು ನೋಂದಿಲ್ಲ.
ಹತ್ರ ದುಡ್ಡು ಖರ್ಚು ಕಡಿಮೆ ಇತ್ತು. 3 ಲಕ್ಷ ದುಡ್ಡಿತ್ತಷ್ಟೇ ನಮ್ಮ ಹತ್ರ ಕೆಲಸಕ್ಕಾದ್ರೆ. ಆಮೇಲೆ ನೀವು 15-20 ಲಕ್ಷ ಖರ್ಚಾಗಿತ್ತು ಇದಕ್ಕೆ. ಅದೆಲ್ಲ ಕರೆಕ್ಟ್ ಆಯಿತು, ಅದು ನೆರವೇರ್ತತಿ ಅಂತ ಅವ್ರು ಆಶೀರ್ವಾದ ಮಾಡಿದ್ರು, ಹಂಗೆ ನೆರವೇರುತ್ತೆ.
ಹ್ಞೂ ಹ್ಞೂ
ಸಣ್ಣ ಕಟ್ರಿ ಅಂತ ಹೇಳಿದ್ರು. ನಾವು ಕಲ್ಲಿನ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ಮಾಡಿದ್ವಿ. ಆ ಗುರುಗಳು ಆಶೀರ್ವಾದದಿಂದ ಕಲ್ಲಿನ ದೇವಸ್ಥಾನ ಕಟ್ಟೋಕ್ಕೆ 60-70 ಲಕ್ಷ ರೂಪಾಯಿ ದುಡ್ಡು ಕಲೆಕ್ಟ್ ಆಯ್ತು, ಕಟ್ಟಿದ್ದೀವಿ. ಈಗ ನೋಡಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ.
ಹೌದು.
ಹಾಂ,
ಇದು
2010ರಾಗೆ ಸ್ಟಾರ್ಟ್ ಮಾಡಿದ್ದು, 2015ಕ್ಕೆ ಫಿನಿಶ್ ಆಗಿ ಉದ್ಘಾಟನೆ ಮಾಡಿದ್ವಿ
ಅಂದರೆ ಅಲ್ಲ, ಇದಕ್ಕೆ ದೇವಸ್ಥಾನ ಕಮಿಟಿ ಇದೆಯಲ್ವ?
2015.
ಕಮಿಟಿ
ಕಮಿಟಿ.
ಹ್ಞೂ.
ಕಮಿಟಿ ಐತಿ. ಕಮಿಟಿ ಅಧ್ಯಕ್ಷರವರು, ಕಮಿಟಿ ಕಾರ್ಯದರ್ಶಿ ನಾವು, ಮೆಂಬರ್ಗಳು.
ಕಮಿಟಿ ಮೆಂಬರ್ಗಳು ನಾವು, ಅಧ್ಯಕ್ಷರು ಇವರು ಪರಮೇಶ್ವರನವರು ಅಂತಂದು ಹೇಳ್ಬಿಟ್ಟು, ಕಾರ್ಯದರ್ಶಿ ನಾಡಿಗರು
ಅಧ್ಯಕ್ಷರು ಇವರಾ? ಅಣ್ಣ
ಖಜಾನ್ಸಿ ನಾವೇ, ಕಾರ್ಯದರ್ಶಿ ಅಲ್ಲ ಖಜಾನ್ಸಿ ನಾವೇ.
ಕುಮಾರ್ ಎನ್ ಕುಮಾರ್ ಅಂತಂದು ಹೇಳ್ಬಿಟ್ಟು, ಖಜಾಂಚಿ. ಹಾಂ, ಈ ದೇವಸ್ಥಾನದಲ್ಲಿ ಅಜ್ಜರ ಕಾಲದಲ್ಲಿ ಅಜ್ಜರು ಬಂದು ನೋಡಿದಾಗ ಹಾಲು ಕರೆದು ಹೋಗೋ ಆಕಳನ್ನ ನೋಡಿ ಅವರು ಬಂದು ಈ ದೇವಸ್ಥಾನ ಎಲ್ಲ ಪೂರ್ತಿ ಕಟ್ಟಬೇಕು ಅಂತಂದೇಳಿ ಎಲ್ಲ ಬೆಳೆನೆಲ್ಲ ಕಡಿದು ಮಾಡಿದ್ದಾರೆ.
ಗಿಡ ಗಂಟಿ ಬೆಳೆದು
ಯಾರು ಅಂದರೆ ಪಟೇಲ್ ಹಾಲಪ್ಪನವರು ಅಂತಂದು ಹೇಳ್ಬಿಟ್ಟು, ಚಂದ್ರಶೇಖರಪ್ಪ ಅಂತಂದು ಹೇಳ್ಬಿಟ್ಟು, ಆಮೇಲೆ ಬುದ್ಧಿವಂತ ಗುಸಿದ್ದಪ್ಪ ಅಂತಂದೇಳಿ, ಇದು ಎಲೆ ಬಸಪ್ಪ ಶೋಭನ್ ಬಸಪ್ಪಜ್ಜ ಅಂತಂದೇಳಿ ಒಬ್ಬರು, ಆಮೇಲೆ ಬುದ್ಧಿವಂತರು ಹಾಲಪ್ಪ ಅಂತಂದೇಳಿ ಒಬ್ಬರು. ಅವರು 4 ಜನನ ಬಂದು ನೋಡಿದಾಗ ಈ ದೇವಸ್ಥಾನಕ್ಕೆ ಇಲ್ಲಿ ಅಮ್ಮ ಇಲ್ಲಿ ನಮಗೆ ದೇವಸ್ಥಾನ ಕಟ್ಟೋಕ್ಕೆ ಸೂಕ್ತ ಐತೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಟ್ಟೋಕ್ಕೆ ವ್ಯವಸ್ಥೆ ಮಾಡಿ ಬೆಳೆನೆಲ್ಲ ಕಡಿದು ಹೋದಾಗ ಅವಾಗ ರಾತ್ರಿ ಆ ದೇವಸ್ಥಾನ ಒಂದೇ ರಾತ್ರಿ ಕಟ್ಟಿ ಹೋಗಿದ್ದಾರೆ.
ನಾವು
ಇದೊಂದು ದೇವಸ್ಥಾನ ಮತ್ತು ಲಕ್ಷ್ಮೀ ನರಸಿಂಹ ದೇವಸ್ಥಾನನ ಒಂದೇ ರಾತ್ರಿ ಕಟ್ಟೋದಂತೆ. ಬೆಳಿಗ್ಗೆ ಎದ್ದು ನೋಡಿದಾಗ ಎಲ್ಲೆಲ್ಲಿದ್ದು ಬೇರೆ ಸಾಮಾನುಗಳು ಅಲ್ಲಲ್ಲೇ ಇದ್ವಂತೆ. ಆವಾಗ ಮೆಟ್ಲು ಮಾಡಿ ಅಷ್ಟು ಮುಂದ್ಗಡೆಗೆ ಈ ಅವರು ಕಲ್ಲುಗಳೆಲ್ಲ ಹಾಕ್ಕೊಂಡು ದೇವಸ್ಥಾನ ಪೂಜೆ ಮಾಡೋಕತ್ತಿದಾಗ ಸುಮಾರು 200 ವರ್ಷದ 150 ವರ್ಷದಿಂದ 200 ವರ್ಷದ ಮೇಲಿಂದಲೂ ಅದೇ ದೇವಸ್ಥಾನದ ಪೂಜೆ ಮಾಡ್ಕೊಂಬಂದು ಅದೇ ದೇವಸ್ಥಾನ ಮಾಡ್ಕೊಂಬಂದು ಸ್ವಾಮಿ ಮೇಲೆ ಹಾವುಗಳೆಲ್ಲ ಹರಿದಾಡಿದ್ರು, ಯಾರಿಗೂ ಏನು ಕಚ್ಚಿಲ್ಲ, ಯಾರಿಗೂ ಏನು ಮಾಡಿಲ್ಲ.
400 ವರ್ಷ
ಹ್ಞೂ
ಅದೇ ದೇವಸ್ಥಾನದಾಗ ಇದೇ ವಿಜಯಕುಮಾರ್ ಪೂಜೆ ಮಾಡೋಕೆ ಬಂದಾಗಲೂ ಹಾವು ಐತೆ, ಪೂಜೆ ಮಾಡಿ ಹೋಗಿದ್ದಾನೆ, ಅವ್ರಿಗೆ ಏನು ಮಾಡಿಲ್ಲ ಅವ್ರಿಗೆ.
ಹ್ಞೂ
ಆಮೇಲೆ ಹೊಸ ದೇವಸ್ಥಾನ ನಿರ್ಮಾಣ ಮಾಡಿದ್ಮೇಲೆ ಆ ಹಾವು ಕಂಡಲ್ಲ, ಚೇಣು ಕಂಡಲ್ಲ, ಇವತ್ತವರೆಗೂ ಯಾವುದೋ ಸುದ್ದಿನೂ ಅಲ್ಲ. ಭಕ್ತರೆಲ್ಲ ಸೇರ್ಕೊಂಡು ಜೀರ್ಣೋದ್ಧಾರ ಮಾಡಿ ಅಭಿಷೇಕ ಮಾಡಿಸಿ ಗುರುಗಳು ಕರ್ಕೊಂಬಂದು ವ್ಯವಸ್ಥೆ ಮಾಡಿದಾಗ ನಿಮಗೆ ಮುಂದೆ ಇನ್ನೂ ಉದ್ಧಾರ ಕತ್ತೋಗ್ರಿ ಅಂತಂದು ಹೇಳಿದಾಗ 200 ವರ್ಷದಿಂದಲೂ ನಮ್ಮೂರಾಗ ಒಂದು ಮನೆ ಕಟ್ಟಿದ್ದಿಲ್ಲ. ಸ್ವಾಮಿ ಕರ್ಕೊಂಬಂದು ಅಭಿಷೇಕ ಮಾಡಿಸಿ ಆ ಗುರುಗಳು ಕರ್ಕೊಂಬಂದು ಊರಿಗೆ ಹುಗ್ಗಿ ಹಾಕಿದ್ಮೇಲೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂತಾರೆ, ದೊಡ್ಡ ದೊಡ್ಡ ಆಸ್ತಿವಂತರಾಗಿದ್ದಾರೆ.
ಅಂದರೆ ಈ ಊರು ಮುಂಚೆ ಇಲ್ಲಿದ್ದಿಲ್ಲ
ಇಲ್ಲಿದ್ದಲ್ಲ, ಕೆಳಗಡೆ ಅಲ್ಲೇ ಕೆಳಗೆ ಹಳೆ ಊರು ಅಂತಂದೇಳ್ಬಿಟ್ಟು ಅಲ್ಲಿ ಚಿಕ್ಕಬಾಸೂರು ಅಂತ ಹೊಳೆ ದಂಡೆ ಆಗಿತ್ತು
ಕೆಳಗೆ ಈಗ ಐತಲ್ಲಿ ಮಾರಮ್ಮ ಐತಲ್ಲಿ, ಆ ಮಾರಮ್ಮ ಐತಲ್ಲ ಆ ಜಾಗದಾಗ ಐತಿ.
ಊರು, ಈಗ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿರೋದು ಊರಿದು.
ಅವರು. ಹಾಂ, ಟ್ರಾನ್ಸ್ಫರ್ ಆಗಿ ಹೊಳೆ ಬಂದು ಮಾರ್ವಳಿ ಬಂದತ್ತಲ್ಲ, ಮಾರ್ವಳಿ ಬಂದಾಗ ಟ್ರಾನ್ಸ್ಫರ್ ಆಗಿರೋದು ಇಲ್ಲಿಗೆ.
ಹೊಳೆ ಹೊಳೆ ತುಂಗಭದ್ರಾ ನದಿ ಜಾಸ್ತಿ ಇದು ಬಂದು 64ರಾಗೆ ಮೇಲೆ ಶಿಫ್ಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಹಳೆ ಊರು ಮೇಲೆ ಶಿಫ್ಟ್ ಆಗಿರೋದು 64ರಾಗೆ.
ಆ ಊರು ಇಲ್ಲಿಗೆ ಬಂದಮೇಲೆ ಮತ್ತೆ ಇಲ್ಲಿಂದ ಈ ದೇವಸ್ಥಾನ ಇದು ಇದಾಗಿರೋದು.
ಹಾಂ, ಈ ದೇವಸ್ಥಾನ ಉದ್ಧಾರ ಮಾಡೋದು ಇಲ್ಲಿಂದ ಬಂದ.
ಅವಾಗ ಉದ್ಧಾರ ಆಗಿರೋದು ದೇವಸ್ಥಾನ, ಇಂಪ್ರೂವ್ ಆಗಿರೋದು.
ಹಾಂ ಹಾಂ ಹಾಂ,
ಮುಂಚೆ ದೇವಸ್ಥಾನ ಹಾಗೆ ಇತ್ತಿದ್ದು, ಅಂದರೆ ಗುಹಾಂತರ ದೇವಾಲಯ ಇತ್ತು.
ಹಂಗೆ ಇತ್ತು, ಹಂಗೆ ಪೂಜೆ ಮಾಡೋರು ಹೋಗೋರು.
ನೀವು ಮುಂಚೆ ಅಲ್ಲಿರೋ ಊರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ ಮೇಲೆ ಈ ಊರ ಜನ ಎಲ್ಲ ಸೇರಿ ಇದು ಮಾಡಿರೋದು, ಜೀರ್ಣೋದ್ಧಾರ ಮಾಡಿರೋದು.
ಹೌದು, ಮಾಡಿರೋದು. ಹೌದು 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 ಹೌದು.
ಅವಾಗ ಭಾಳ ಹೊಳೆ ಪ್ರವಾಹ ಜಾಸ್ತಿ ಆಗಿದ್ದರಿಂದ ಈಗ ಶಿಫ್ಟ್ ಮಾಡಿಸಿದ್ದಾರೆ. ಶಿಫ್ಟ್ ಮಾಡ್ಕೊಂಡು ಈ ಕಡೆಗೆ ಬಂದಮೇಲೆ ಈಗ ದೇವಸ್ಥಾನ ಉದ್ಧಾರ ಆಗಿರೋದು ಸುಮಾರು 64 ಮೇಲೆ.
ಹ್ಞೂ ಹ್ಞೂ ಮುಂಚೆ ಅದೇ ಥರ ಹಳೆ ದೇವಸ್ಥಾನ.
ಹಳೆಯದಿತ್ತು.
ಸರಿ.
ಈಗ 2000 ಹಂಗೆ ಇತ್ತು.
2001ರವರೆಗೂ ಹಾಗೆ ದೇವಸ್ಥಾನ ಇತ್ತದು. 2001ರಿಂದ ಈ ಕಡೆಗೆ ಮಾಡಿ ನಾವೆಲ್ಲ ಈ ಕಮಿಟಿ ಮಾಡಿದ್ಮೇಲೆ ಮಾಡಿರೋದು ಇದು.
2004ರಾಗ ಸಿಮೆಂಟ್ ಹಾಕಿತ್ತು.
ಹಾಂ,
2001ರ ಮೇಲ್ಗಡೆ ಜೀರ್ಣೋದ್ಧಾರ ಮಾಡಿರೋದು.
ಜೀರ್ಣೋದ್ಧಾರ ಮಾಡಿರೋದು.
ಜೀರ್ಣೋದ್ಧಾರ ಅವಾಗಲಿಂದ ಸಂಘ ಮಾಡ್ಕೊಂಡು ಮಾಡ್ತಾಯಿರೋದು.
ಹೌದು.
ಮಾಹಿತಿ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಅಣ್ಣ.
ನಮಸ್ಕಾರ.
ಅಂದರೆ
ಆ ಸೈಡಿಗೆ ಐತಲ್ಲ ತೋರ್ಸಂದ್ರು ನೀನೇ.
ಇವಾಗ ಶ್ರೀ ಚನ್ನಬಸವೇಶ್ವರ ಅಂತ ಹೇಳಿ ಉದ್ಭವ ಆಗೈತಂತೆ, ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ ಮಾಡೋಣ.
ಇದು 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 ಇದೆ.
ಹೇಳ್ರಿ. ಹಾಂ, ಅದು ದಿನಕ್ಕೆ ದಿನಕ್ಕೆ ಬೆಳೀತಾ ಇದೆಯಾ ಹಿಂದಕ್ಕೆ?
ಹಂಗೆ ಹಿಂದಕ್ಕೆ ಹೋಗ್ತಾ ಇತ್ತು. ಹ್ಞೂ,
ಇದು ಹಳೇದು,
ಇದು ಹಳೇದು.
ರಿಮೇಕ್ ಮಾಡಿದ್ದೀವಿ ಇವಾಗ.
ಸೇಮ್ ನಂದಿ ಥರನೇ ಇದೆ. ಇದೇ ದೇವರು ಮೈ ಮೇಲೆ ಬಂದಿರೋದು.
ಹ್ಞೂ, ಇದು
ಅದು ಈ ಕಡೆ ಮತ್ತೆ ಆ ಕಡೆ ಇದೆಯಲ್ಲ, ಅದು
ಇದು ತಂದೆ ಇಟ್ಟರು, ತಂದಿಟ್ಟಿದ್ರು.
ನಂದಿ ವಿಗ್ರಹ ತಂದಿಟ್ಟಿದ್ದ.
ಅದು ಒಂದು 2 ವರ್ಷ ಯಾರೋ ತಗೊಂಡು ಹೋಗ್ಬಿಟ್ರು.
ತಗೊಂಡೋಗ್ಬಿಟ್ಟಿದ್ರು, ಕರ್ಕೊಂಡು
ನಾನು ಪೂಜೆ ಮಾಡಕ್ಕಾರನೆ.
ಹಾಂ ಹಾಂ, ಹೇಳ್ರಿ.
ಆಮ್ಯಾಗ 2 ವರ್ಷದ ನಂತರ ತಂದಿಟ್ರು ಅವರೇ.
ಮತ್ತೆ ತಗೊಂಬಂದಿಟ್ಟಿದ್ದಾರೆ.
ತಗೊಂಡೋಗಿ ಮತ್ತೆ 2 ವರ್ಷ ಆದ್ಮೇಲೆ ಮತ್ತೆ ತಂದಿಟ್ಟಿದ್ದಾರೆ.
2 ವರ್ಷ ಬಿಟ್ಟು ತಂದಿಟ್ರು. ನಾನು ಇವರೆಲ್ಲ ಹೇಳಿದೆ, ಏನ್ ಮಾಡಕ್ ಹೋಗ್ತಾರೆ, ಹೋಗಿದ ಮ್ಯಾಗ ಯಾರಂತ ಗೊತ್ತಾಗಲಿಲ್ಲ, ಸುಮ್ಮನಾದ್ರು. 2 ವರ್ಷ ಬಿಟ್ಟು ಅವರೇ ಅವರೇ ತಂದು ಇಟ್ರು.
ಅವ್ರಿಗೇನು ತೊಂದರೆ ಕೊಡ್ತಾ ಇಲ್ಲ, ತಂದಿಟ್ಟಿದ್ದಾರೆ.
ಅವ್ರು ಏನು ತೊಂದರೆ ಆಗೈತೋ ಏನು.
ಇದು ಈ ಕಡೆ ಮತ್ತೆ ಇರೋದು ಹೊಸದಾಗಿ ಬೆಳೀತಾ ಇರೋದು,
ಇಲ್ಲ, ಇದು ಲಿಂಗ ಇಟ್ಟಿರೋದು, ಇದು ಇವೆಲ್ಲ ಇಟ್ಟಿರೋ ಇವು ಇದು ವಸ್ತುವ, ಇದು ಮಾತ್ರ ಬೆಳೀತಾ ಇರೋದು.
ಅದೊಂದೇ, ಅದು ತೋರಿಸ್ತದಲ್ಲ, ಅದೊಂದೇ.
ಬೆಳೀತಾ ಇರೋಂತಹ ಒಂದು ಮೂರ್ತಿ.
ಅದು 2 ವರ್ಷದ ನಂತರ ತಂದಿಟ್ಟಿರೋದು.
ಅವಾಗ ಎಷ್ಟಾಗಿರೋ ಯಾರೋ ತಂದಿಟ್ಟು.
ಏನು ಅಂತ ನನಗೆ ಗೊತ್ತಿಲ್ಲ.
ಅದು ಯಾರು ಒಯ್ದಿದ್ರು ಅಂತ ಗೊತ್ತಾಗಲ್ಲ ನಮಗೆ. ಒಟ್ಟು ಒಯ್ದ್ರು ಅವರೇ ರಾತ್ರಿ ರಾತ್ರಿ ಮತ್ತೆ ತಂದಿಟ್ರು 2 ವರ್ಷ ಆದ್ಮೇಲೆ.
ಅಲ್ಲ, ಏನೋ ಏನೋ ಎಂಥದೋ ಒಂದು ಬಂದಾರ ಏನೋ ಮಾಡಕ್ಕೆ ಅಂತಂದೇಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಾಡಿದ್ದಾರೆ. ಆಮೇಲೆ ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡಿದ್ದಾರೆ. ಅದು ಉದ್ಭವ ಆಗಿರುವಂತಹ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಚೋಳರ ಕಾಲದಲ್ಲಿ ಶಿವಶರಣರು ಒಂದೇ ರಾತ್ರಿ ಕಟ್ಟೋಗಿದ್ದಾರಂತೆ. ಇತ್ತೀಚಿನ ದಿನಗಳಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಆಮೇಲೆ ಇದನ್ನು ಗ್ರಾಮಸ್ಥರು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಫ್ರೆಂಡ್ಸ್, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಾರಂತೆ ಹೊಸದಾಗಿ. ಒಳ್ಳೆ ವಾತಾವರಣ.